ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಹುಳ ಬಿಡಕ್ಕೆ ಹೋಗ್ತಾ ಇದ್ದೀವಿ. ನಿಮಗೆಲ್ಲ ನಗು ಬರ್ತಿದೆ ಅಲ್ಲ, ಹುಳ ಬಿಡಕ್ಕೆ ಹೋಗ್ತಾ ಇದ್ದೀವಿ ಅಂದರೆ ಸತ್ಯವಾದ ಮಾತು ನಾನು ಹೇಳ್ತಾ ಇರೋದು. ಯಾಕೆ ಅಂತ ಅಂದರೆ ನಮ್ಮ ತೋಟಗಾರಿಕೆ ಏನು ನಮ್ಮ ತೆಂಗಿನ ತೋಟಕ್ಕೆ ನಮ್ಮ ತೆಂಗು ಬೋರ್ಡು ಸಹಕಾರದೊಂದಿಗೆ, ಕುಣಿಗಲ್ ತೆಂಗು ಉತ್ಪಾದಕರ ಕಂಪ್ನಿಯ ಸಹಯೋಗದೊಂದಿಗೆ ನಾವು ಕೇಂದ್ರ ಸರ್ಕಾರದ ಒಂದು ಯೋಜನೆ ಏನು ತೆಂಗು ಪುನಶ್ಚೇತನ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮದಡಿ ನಾವು ಈ ತೆಂಗಿನ ತೋಟಗಳಿಗೆಲ್ಲ ಗೊಬ್ಬರಗಳನ್ನ ಕೊಟ್ಟಿದ್ವಿ. ಈಗ ನಿಮಗೆ ಕಾಣ್ತಾ ಇದೆ ಮೇಲ್ಭಾಗದಲ್ಲಿ ಎಲೆ ಎಲ್ಲ ಸುಟ್ಟಂಥ ಒಣಗಿದಂಥ ಒಂದು ಗುರುತು ಕಾಣ್ತಾ ಇದೆ. ಇದೇನು ಅಂತ ಅಂದರೆ ಕಪ್ಪು ತಲೆ ಹುಳು ಮತ್ತು ಬಿಳಿ ತಲೆ ಹುಳು ಎಂಬ ಎರಡು ಥರದ ಹುಳುಗಳು ಆ ಎಲೆಯನ್ನು ತಿನ್ನುತ್ತೆ. ಅದನ್ನು ಅವಾಯ್ಡ್ ಮಾಡೋಕ್ಕೆ ಅಂತ ಹೇಳಿ ನಮ್ಮ ಸರ್ಕಾರದವರು ಒಂದು ವಿಶೇಷವಾದ ಯೋಜನೆ ತಂದಿದ್ದಾರೆ. ಏನು ಅಂತ ಅಂದರೆ ರಾಸಾಯನಿಕವನ್ನು ಸಿಂಪಡಿಸದಲೇ, ಅಂದರೆ ರಾಸಾಯನಿಕ ಮುಕ್ತವಾಗಿ ಆ ಕೀಟ ನಿಯಂತ್ರಣ ಮಾಡೋದಕ್ಕೆ ಅಂತ ಹೇಳಿ ಇನ್ನೊಂದು ಕೀಟವನ್ನು, ಪರಾವಲಂಬಿ ಕೀಟವನ್ನು ಉತ್ಪಾದನೆ ಮಾಡಿ ಅದನ್ನು ಅಭಿವೃದ್ಧಿಪಡಿಸಿದ್ದಾರೆ. ಅದನ್ನು ನೀವು ನೋಡ್ಬೋದು. ಈಗ ನೋಡಿ, ಇದಿದೆಯಲ್ಲ, ಇದು ಇದು ಇದೇನು ಮಾಡುತ್ತೆ, ಎಲೆಗಳ ಮೇಲ್ಭಾಗದಲ್ಲಿ ಕೆಳಭಾಗದಲ್ಲಿರುವಂಥ ನೋಡಿ ಈಗ ನಿಜವಾಗ್ಲೂ ಕರೆಕ್ಟಾಗಿ ಈ ಚಿತ್ರ ಕಾಣ್ತಾ ಇದೆ ನೋಡಿ. ಇಲ್ಲಿ ಕಾಣ್ತಿದೆಯಲ್ಲ ಏನು ಈ ಬಿಳಿ ನೊಣಗಳು, ಈ ಬಿಳಿ ನೊಣಗಳ ನಿಯಂತ್ರಣಕ್ಕೆ ಅಂತ ಹೇಳಿ ಇದು ಮಾಡಿರುವಂಥದ್ದು. ನೋಡಿ ಈಗ ಬಿಡ್ತಾ ಇದ್ದೀವಿ. ಈ ಬಿಟ್ಟಾಗ ಈ ಚಿಟ್ಟೆ ಏನು ಮಾಡುತ್ತೆ, ಇದ್ರೊಳಗಡೆ ಸಾವಿರಾರು ಚಿಟ್ಟೆಗಳಿದೆ ಸುಮಾರು. ಆ ಚಿಟ್ಟೆಗಳು ಹೋಗಿ
ಪಂಚಾಯತ್ ಬಾ.
ಪಂಚಾಯತ್ ಹತ್ರ ಬಿಟ್ಬಿಟ್ಟು ಇದು ಮೇಲ್ಗಡೆ ಬಟ್ಟೆ ಗ್ಲಾಸ್ ಇಡು ತರಬೇಕು.
ಫೋನ್ ನಂಬರ್ ತಗೊಳ್ಳೋರ್ದ
30 ಕೊಟ್ಟಿದ್ದೀನಿ.
ಫೋನ್ ನಂಬರ್ ಇಲ್ದವ್ರು ಏನು ಹೇಳೋಣ?
ಫೋನ್ ನಂಬರ್ ಬರ್ಸ್ಕೊಂಬ.
ಎಷ್ಟು ಕೊಟ್ಟಿದ್ದು? 30 ಕೊಟ್ರಾ?
30 ಕೊಟ್ಟಿದ್ದೀನಿ.
ಗಡಿ ಹತ್ರ ಇಡು.
ಬಿಡಿ. ಸ್ನೇಹಿತರೆ, ತೆಂಗು ಅಧಿಕ ಲಾಭ ತರುವಂಥ ಒಂದು ಬೆಳೆ ಅಂತ ಈಗ ಇತ್ತೀಚೆಗೆ ನಮಗೆ ಮನವರಿಕೆ ಆಗಿದೆ. ಯಾಕೆ ಅಂತ ಅಂದರೆ ಒಂದು ಕಾಲದಲ್ಲಿ ತೆಂಗಿನ ಗಿಡ ಕಿತ್ತಾಕ್ಬಿಟ್ಟು ಅಡಿಕೆ ಗಿಡ ನೆಡ್ತಿದ್ದವರು ಈಗ ತೆಂಗು ನೆಡಬೇಕು ಅಂತ ಮನಸ್ಸು ಮಾಡ್ತಿದ್ದಾರೆ. ಆದರೆ ಈ ತೆಂಗಿನ ಆದಾಯದ ಜೊತೆಗೆ ಕಷ್ಟವನ್ನು ರೈತರು ಅನುಭವಿಸ್ತಾ ಇದ್ದಾರೆ. ಯಾಕೆ ಅಂತ ಅಂದರೆ ಕಪ್ಪು ತಲೆ ಹುಳು ಮತ್ತು ಬಿಳಿ ಹುಳುಗಳ ಕಾಟದಿಂದ ಅದಕ್ಕೆ ಒಂದು ವಿಶೇಷವಾದ ಯೋಜನೆಯನ್ನು ನಾವು ಮಾಡ್ತಾ ಇದ್ದೀವಿ.
ಇದನ್ನು ಈ ಥರ ಓಪನ್ ಮಾಡೋದು. ಈ ಥರ ಓಪನ್ ಮಾಡಿದಾಗ ಇದು ಆರುತ್ತೆ. ಇದು ಡೈರೆಕ್ಟು ಅಲ್ಲಿಗೆ ಹೋಗುತ್ತೆ. ಅಲ್ಲಿ ಮೊಟ್ಟೆ ಇಕ್ತಾ ಇರ್ತಲ್ಲ, ಅಲ್ಲಿಗೆ ಇದು ಡೈರೆಕ್ಟಾಗಿ ಆ ಹುಳಿ ತಿನ್ನೋಕ್ಕೆ ಡೈರೆಕ್ಟಾಗಿ ಹೋಗುತ್ತೆ.
ಇದು ಫುಡ್ಡೇನೆ ಅದು. ಮೇಲ್ಗಡೆ ವೈಟ್ ಥರ ಇದೆಯಲ್ಲ,
ಇದಕ್ಕೆ ಆಹಾರ ಇದೆಲ್ಲ ಮೇಲ್ಗಡೆ
ನೋಡಿ ಇಲ್ಲಿ ಹೋಗ್ತಾ ಇದೆ, ಇಲ್ಲಿ ಹೋಗ್ತಾ ಇದೆ, ಮೇಲ್ಗಡೆ ನಡ್ಕೊಂಡು ಹೋಗ್ತಾ ಇದೆ.
ಅಲ್ಲ ಆರುತ್ತೆ.
ಹಾಂ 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 ಹಾಂ
ಜಸ್ಟ್ ಹಿಂಗೆ ಒಂದೊಂದು ಮರಕ್ಕೆ ಇಟ್ಕೊಂಡೋಗಿ ಲಾಸ್ಟಲ್ಲಿ ತಾಳಲ್ಲಿ ಬೇಕಾದ್ರೆ ಒಂದು ಕಡ್ಡಿ ಇಟ್ಕೊಂಡು ಮೂವ್ ಮಾಡಿದ್ರಾಯ್ತು. ಇಲ್ಲಾಂದರೆ ಹಿಂಗೆ ಪ್ರೆಸ್ ಮಾಡಿ ಹಿಂಗೆ ಇಟ್ಬಿಟ್ರೆ ಎರಡನ್ನೂ ಆ್ಯಕ್ಚುಲಿ ಅದು ಹೋಗ್ತಾ ಇರುತ್ತೆ ಮೇಲ್ಗಡೆ. ಒಂದು ಕಡೆಯಿಂದ ಹೋಗಿ ರಿಟರ್ನ್ ಆ ಕಡೆಯಿಂದ ಬರುವಷ್ಟರಲ್ಲಿ ಹೋಗಿರುತ್ತೆ.
ಹ್ಞೂ
ಕುಟ್ಬೋದು ಅಂತ ಹೇಳ್ಬಿಡು.
ಜಾಸ್ತಿ ಕುಟ್ಟಕ್ಕೆ ಹೋಗ್ಬಾರ್ದು.
ಎಲ್ಲ ಮರಗಳಿಗೂ ಬಿಡ್ಬೇಕಾ? ಎಲ್ಲ
ಒಂದನ್ನ ಮೂರು ಮೂರು ಮರ ಮಧ್ಯ ಮಧ್ಯೆ ಬಿಟ್ಟರೆ ನಡೀತದೆ.
ನಡೀತದ?
ಆಮೇಲೆ ಮತ್ತೆ ರೀಸೈಕಲ್ ಆಗ್ತಿರುತ್ತೆ ಬಿಡು ಸರ್.
ಅಂದರೆ ಇದು ತಿರ್ಗಾ ಮೊಟ್ಟೆ ಇಡುತ್ತಾ ಇದು?
ಹಾಂ, ಇದೇ ರೀಸೈಕಲ್ ಮತ್ತೆ ನಿಮ್ಗೆ ಆಲ್ಮೋಸ್ಟ್ ಎಲ್ಲ ತೋಟ ಬಿಡ್ಬೇಕು ಅಂತ ಇಲ್ಲ, ಇದೇ ರೀಸೈಕಲ್ ಆಗ್ತಾ ಇರುತ್ತೆ ನಿಮಗೆ.
ಮತ್ತೆ ಅಲ್ಲಿ ರಿಸೆಟ್ ಆಗುತ್ತೆ.
ಹ್ಞೂ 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 ಇದು ಹಾನಿ ಏನು ಆಗಲ್ಲ, ತೊಂದರೆ ಆಗಲ್ಲ.
ಏನಾಗಲ್ಲ, ತೆಂಗಿನ ಮರಕ್ಕೆ ಏನು ಹಾನಿ ಆಗಲ್ಲ.
ಹಾಂ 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 ಸರ್ ಸರ್
ನೋಡಲ್ಲಿ ಅಲ್ಲಿ ಒಣಗಿದೆಯಲ್ಲ, ಈ ಗರಿ ಎಲ್ಲ ತಿಂದಿದೆಯಲ್ಲ, ಅದು ಕಪ್ಪು ತಲೆ ಹುಳು.
ಹಾಂ ಸರ್,
ಆ ಕಪ್ಪು ತಲೆ ಹುಳು ತಿನ್ನೋದಕ್ಕೆ ಅಂತ ಹೇಳಿ ಈಗ ಈ ಚಿಟ್ಟೆ ಬಿಟ್ಟಿರೋದು,
ಹಾಂ ಹಾಂ ಸರ್, ಅವ್ರು ಆ ಥರ ಹಾಕಲಿ ವೀಡಿಯೋ ಇದಕ್ಕೆ ಅಲ್ಲಿ ಎಕ್ಸ್ಪ್ಲೇನ್ ಮಾಡುವಾಗ ಇಲ್ಲಿ ವೀಡಿಯೋ ಮಾಡ್ಕೊಳ್ಳಿ ಬೇಕಾದ್ರೆ. ಸರಿ ಸರ್,
ಈ ಚಿಟ್ಟೆ ಬಿಟ್ಟಿರೋದು ಇದು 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 ಈ ಚಿಟ್ಟೆ ಹೋಗಿ ಅದನ್ನ ತಿನ್ನುತ್ತೆ ಅಂತ ಅವ್ರು ಹೇಳೋದು.
ಓಕೆ ಸರ್. ಟೈಟ್ ಇಟ್ಕೊಳ್ಳಿ, ಹಿಂಗೆ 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 ಬಿಡಿ, ಹಿಂಗೆ ಇಟ್ಕೊಳ್ಳಿ, ಅದೇ ಆರುತ್ತೆ ಆಟೋಮೆಟಿಕ್.
ಚಿಟ್ಟೆನಾ ಇದು?
ಚಿಟ್ಟೆ ಸ್ಪ್ರೆಡ್ ಆಗುತ್ತೆ ನೋಡಿ, ಆರುತ್ತೆ.
ಹೋಗ್ತಾ ಇದೆ.
ಒಂಚೂರು ಅಲ್ಲಾಡ್ಸೋದು ಕೈನ.
ಅವಾಗ ಅಂದ್ರೆ ಬ್ಯಾಕ್ ಮೌಂಟ್ ಕೈಲಿ ಕೊಟ್ಟು ಆ ಥರ ಹೇಳ್ಕೊಟ್ಬಿಡೋಣ, ಇದು ಲೇಟ್ ಆಯ್ತು ಅಂತ.
ಆರ್ತವೆ ಆರ್ತವೆ ಆರ್ತವೆ.
ಹೋಗಿಲ್ಲ ಅಂದ್ರೆ ಅಷ್ಟೇ, ಅಷ್ಟಾಯ್ತಲ್ಲ ಯಜಮಾನ್ರೆ. ನೆಕ್ಸ್ಟ್ ಇನ್ನೊಂದು ಮರಕ್ಕೆ ಹೋಗ್ಬಿಟ್ಟು ಈ ಥರ ಕುಟ್ಟಿ ಹಿಂಗೆ ಕೊಟ್ಬಿಟ್ಟು ಒಂದು ಕಡ್ಡಿ ತಗೊಬಿಡಿ, ಇದೆ ಇದಿರ್ತದಲ್ಲ ಈ ಕಡ್ಡಿಲಿ ಇದನ್ನ ಹಿಂಗೆ ಎಳೆದಾಕೋದು ಅಷ್ಟೇ.
ಒದ್ರ ಬಿಡು, ಒದ್ರ ಬಿಡು.
ಒದ್ರು ಬಿಟ್ರು ಆಗುತ್ತೆ.
ಒದ್ರ ಬಿಟ್ರೆ ಬರ್ತದೆ, ಬಂದಿಲ್ಲ ಅಂದರೆ ಇಲ್ಲಿ ಯಜಮಾನ್ರೆ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಈ ಥರ ಬರುತ್ತೆ.
ಹ್ಞೂ ಹ್ಞೂ
ಇದನ್ನು ಮರದ ತಾಳಗೆ ಹಾಕಿದ್ರೆ ಆಟೋಮೆಟಿಕ್ಕಾಗಿ ಸ್ಪ್ರೆಡ್ ಆಗುತ್ತೆ.
ಆ ಪೇಪರ್ ಒಳಗೆ ಇರ್ತವೆ, ಪೇಪರ್ ಒಳಗಿಂದ
ಪೇಪರಿಂದ ಆಟೋಮೆಟಿಕ್ಕಾಗಿ ಸ್ಪ್ರೆಡ್ ಆಗುತ್ತೆ, ಅದು ಆರುತ್ತೆ. ಇದು ಬಿರಟೆ ಎರಡು ವಾಪಸ್ ತಗೊಂಡು ಬರಬೇಕು. ಇನ್ನೂ ಐತೆ, ಇನ್ನೂ ಐತೆ, ಹೋಗಲಿ ಹಿಡ್ಕೊಳ್ಳಿ ಒಂದು 2 ನಿಮಿಷ.
ಹಾಕ್ಬೇಡ, ಹಾಕಪ್ಪ.
ಈ ಗರಿ ಒಳಗಡೆ ಬಿಳಿ ಹುಳಗಳಿಲ್ವ ಸರ್, ಅದನ್ನ ಕಿಲ್ ಮಾಡಿ ಮತ್ತೆ ರೀಸೈಕಲ್ ಆಗುತ್ತೆ ಅಂತ ರೋಗನ ಕಂಟ್ರೋಲ್ ಮಾಡುತ್ತೆ.
ಎಕರೆಗೆ ಎಷ್ಟು ಆಗುತ್ತೆ?
ಇದು ಒಂದ್ ಮರಕ್ಕೆ 3 ಬಿಡ್ಬೋದು, ಒಂದ್ ಮರಕ್ಕೆ 3 ತರ.
ದೂರ ಇದೆ ಸರ್ ನಿಮ್ಮದು.
ಹ್ಞೂ
ಒಟ್ಟು ಒಂದು 50 ಟ್ಯೂಬ್ ಮಧ್ಯ ಮಧ್ಯೆ ಮಧ್ಯ ಮಧ್ಯೆ ಬಿಟ್ಬಿಟ್ಟು ಬನ್ನಿ.
ಒಂದು ಮರಕ್ಕೆ 3 ಟ್ಯೂಬ್ ಬಿಡ್ಬೇಕಾ?
ಒಂದ್ ಟ್ಯೂಬ್ 3 ಮರಕ್ಕೆ ಬಿಡೋದು,
3 4 ಬಿಡ್ಬೋದು.
ಒಂದು ಟ್ಯೂಬು 3 ಮರಕ್ಕೆ ಅಂದರೆ 3 ಮರಕ್ಕೆ ಒಂದು ಟ್ಯೂಬ್ ಬಿಟ್ರೆ ಸಾಕಲ್ವಾ?
ಒಂದ್ ಟ್ಯೂಬಿಂದ 3 ಮರಕ್ಕೆ. ಇದಕ್ಕೊಂದು ಸ್ವಲ್ಪ ಬಿಡೋದು 30, ಅದಕ್ಕೊಂದು
ಹಾಂ
ಸೊ ಮೂರಕ್ಕೂ ಸ್ವಲ್ಪ ಸ್ವಲ್ಪ ಇಟ್ಟರಾಯ್ತು. ಲಾಸ್ಟ್ ಟ್ಯೂಬ್ ಆ ಮೂರನೇ ಮರದಲ್ಲಿ ತೆಗೆದು ಇಟ್ಟರಾಯ್ತು ತಗೊಂಡು.
ಹಾಂ ಹಾಂ
ಇದು ಆ್ಯಕ್ಚುಲಿ 200 ಹುಳ ಇರ್ತದೆ ಒಂದು ಟ್ಯೂಬಲ್ಲಿ. ಒಂದು ಸಿಂಗಲ್ ಫೋಲ್ಡ್ ಇದ್ದರೆ 100 ಹುಳ ಇರ್ತದೆ, ಡಬಲ್ ಫೋಲ್ಡ್
ಹಾಂ ಹಾಂ ಹಾಂ
ಡಬಲ್ 4 200.
ಇದ್ದರೆ 200 ಹುಳ ಇರ್ತದೆ.
ಹಾಂ ಹಾಂ ಹಾಂ.
ಡೆವಲಪ್ ಆಗುತ್ತೆ ಸರ್ ಇದು.
ಹಾಂ, ಅಲ್ಲಿ ಡೈರೆಕ್ಟ್ ಅಲ್ಲಿ ಮೊಟ್ಟೆ ಅದು ಗರಿತಿ ತಿಂತಾ ಇರುತ್ತಲ್ಲ ಬಿಳಿ ಉಣ್ಣುತ್ತಲ್ಲ, ಆ ಉಣ್ಣೆಗೆ ಇದು ಡೈರೆಕ್ಟಾಗಿ ಹೋಗಿ ಆಹಾರದ ತಿಂತದೆ, ಅದೇ ಆಹಾರ ಆಯ್ತು.
ಮತ್ತೆ ಇದೇ ರೀಸೈಕಲ್ ಆಗುತ್ತೆ.
ಕಪ್ಪು ತಲೆ ಹುಳುನ ಇದು ತಿನ್ನುತ್ತೆ.
ಇದು ಮೊಟ್ಟೆ ಮಾಡಿ ಮತ್ತೆ ರೀಸೈಕಲ್ ಆಗುತ್ತೆ ಅದೇನೆ.
ಆ ಕಪ್ಪು ತಲೆ ಹುಳನ ಇದು ಹೋಗಿ ತಿನ್ನುತ್ತೆ.
ಸ್ನೇಹಿತರೆ ನೋಡಿದ್ರಲ್ಲ, ನಾವು ನಮ್ಮ ತೋಟದಲ್ಲಿ ಇರುವಂತಹ ಕಪ್ಪು ತಲೆ ಹಾಗೂ ಬಿಳಿ ತಲೆ ಹುಳುಗಳ ನಿಯಂತ್ರಣಕ್ಕಾಗಿ ನಾವು ಈ ಪರಾವಲಂಬಿ ಕೀಟವನ್ನ ಬಿಟ್ಟಿದ್ದೇವೆ. ಅದು ಯಾವ ರೀತಿ ನಿಯಂತ್ರಣಗೊಳ್ಳುತ್ತೆ, ಅದನ್ನ ರಿಸಲ್ಟ್ ಯಾವ ರೀತಿ ಬರುತ್ತೆ ಎಂಬುದನ್ನ ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತಾ, ನೀವು ಕೂಡ ಇದನ್ನ ಬಿಡಬೇಕು ಅಥವಾ ನಿಮ್ಮ ತೋಟದಲ್ಲಿ ನೀವು ಈ ರೀತಿ ಹತೋಟಿ ಕ್ರಮಗಳನ್ನ ಮಾಡಬೇಕು ಅನ್ನೋದಾದ್ರೆ ಅದು ಎಲ್ಲಿ ಸಿಗುತ್ತೆ ಎಂಬುದನ್ನ ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಬಂಧುಗಳೇ, ಇದನ್ನ ಹೆಚ್ಚು ಜನಕ್ಕೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.